ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜುಲೈ 22ಕ್ಕೆ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಂದೂಡಿದೆ. ಇವತ್ತು ಅರ್ಜಿ ವಿಚಾರಣೆ ಇತ್ತು. ದರ್ಶನ್ ಅಂಡ್ ಗ್ಯಾಂಗಿಗೆ ನಿಜಕ್ಕೂ ಸ್ವಲ್ಪ ಡವಡವ ಶುರುವಾಗಿತ್ತು. ಇವತ್ತು ಏನಾಗ್ಬೋದು ಅರ್ಜಿ ವಿಚಾರಣೆ ಅಂತ. ಇನ್ನು ಆರೋಪಿಗಳ ಜಾಮೀನು ರದ್ದು ಕೋರಿದ ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಅರ್ಜಿ ವಿಚಾರಣೆ ಆಯಿತು. ಈ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಈಗ ಮುಂದಕ್ಕೆ ಹಾಕಿದೆ. ಜುಲೈ 22ಕ್ಕೆ ಸುಪ್ರೀಂ ದ್ವಿಸದಸ್ಯ ಪೀಠ ಈಗ ಮುಂದಕ್ಕೆ ಹಾಕಿದೆ. ಬಂಧನದ ಕಾರಣಗಳನ್ನಷ್ಟೇ ನಾವು ಕೇಳ್ತಾ ಇದ್ದೇವೆ, ಬೇರೆ ಕೇಳ್ತಾ ಇಲ್ಲ. ಬಂಧನ ಕಾನೂನು ಬದ್ಧವಾಗಿಲ್ಲ ಎನ್ನುವುದಾಗಿದೆ, ಉತ್ತರ ಕೊಡಿ. ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಈಗ ಸೂಚನೆ ಕೊಟ್ಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ದರ್ಶನ್, ಪವಿತ್ರಗೌಡ ಸೇರಿದಂತೆ ಒಟ್ಟು 7 ಜನ ಆರೋಪಿಗಳ ಅರ್ಜಿ ವಿಚಾರಣೆ ಇತ್ತು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ. 7 ಆರೋಪಿಗಳ ಎದೆಬಡಿತ ಸಹಜವಾಗಿ ಜಾಸ್ತಿ ಆಗಿತ್ತು. ಕಾರಣ ಏನಾಗ್ಬೋದು ಇವತ್ತು ಅಂತ, ಯಾಕಂದ್ರೆ ಹೈಕೋರ್ಟ್ ಆಲ್ರೆಡಿ ಷರತ್ತುಬದ್ಧ ಜಾಮೀನನ್ನ ದರ್ಶನ್ ಅಂಡ್ ಆ ಗ್ಯಾಂಗಿಗೆ ಕೊಟ್ಟಿದೆ. ಯಾಕೆ ಅವರಿಗೆ ಜಾಮೀನು ಕೊಟ್ರಿ ಅಂತ ಹೈಕೋರ್ಟ್ನ ಆದೇಶವನ್ನ ಪ್ರಶ್ನೆ ಮಾಡಿ ಸರ್ಕಾರ ಸುಪ್ರೀಂ ಕೋರ್ಟ್ ಕದ ತಟ್ಟಿತ್ತು. ಸರ್ಕಾರದ ಪರವಾಗಿರುವ ವಕೀಲರು SPP Prasannakumar supreme ಕೋರ್ಟ್ಗೆ ಸಾಕಷ್ಟು ಸಾಕ್ಷ್ಯಗಳನ್ನು ಒದಗಿಸಿಕೊಟ್ಟಿದ್ರು. ಹಾಗಾಗಿ ಒಂದು ಕಡೆ ದರ್ಶನ್ ಈಗ ಷರತ್ತುಬದ್ಧ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ. ಎಲ್ಲ ಆರೋಪಿಗಳು ಷರತ್ತುಬದ್ಧ ಜಾಮೀನ್ ಮೇಲೇ ಈಗ ಹೊರಗಡೆ ಇರುವಂಥದ್ದು. ಮತ್ತೊಂದು ಕಡೆ ಈಗ ವಿದೇಶಕ್ಕೆ ಹೋಗಬೇಕಂದ್ರೂ ಕೂಡ ದರ್ಶನ್ ಹೈಕೋರ್ಟ್ನ ಅನುಮತಿಯನ್ನು ಪಡ್ಕೊಂಡೇ ಹೋಗಬೇಕಾಗಿದೆ. ಯಾಕಂದರೆ ಷರತ್ತುಬದ್ಧ ಜಾಮೀನು ಅಂದ್ರೇ ಹಾಗೆ, ಸಾಕ್ಷ್ಯಗಳನ್ನು ನಾಶ ಮಾಡೋ ಹಾಗಿರಲ್ಲ, ವಿದೇಶಕ್ಕೆ ಪಲಾಯನ ಮಾಡೋ ಹಾಗಿರಲ್ಲ, ಮತ್ತು ಪಾಸ್ಪೋರ್ಟನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ ಕೋರ್ಟಿಗೆ. ಈ ಒಂದಿಷ್ಟು ರೂಲ್ಸ್ ಇರ್ತದೆ, ಕೋರ್ಟಿನ ರೂಲ್ಸ್ಗಳನ್ನು ಫಾಲೋ ಮಾಡಲೇಬೇಕಾಗ್ತದೆ. ಹಾಗಾಗಿ ದರ್ಶನ್ ಈಗ ಅವರ ಡೆವಿಲ್ ಚಿತ್ರ ಶೂಟಿಂಗ್ನಲ್ಲಿ ಫಾರಿನಲ್ಲಿ ಇರೋದ್ರಿಂದ ಸುಪ್ರೀಂ ಕೋರ್ಟು ಒಂದು ಅರ್ಜಿ ವಿಚಾರಣೆ ಇತ್ತು. ಒಂದು ಕಡೆ ಶೂಟಿಂಗು, ಮತ್ತೊಂದು ಕಡೆ ಈಗ ಅರ್ಜಿ ವಿಚಾರಣೆ ಏನಾಗ್ಬೋದು ಅಂತ ಒಂದಿಷ್ಟು ಆತಂಕ ಇತ್ತು. ಈಗ ಜುಲೈ 22ಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ. ಸದ್ಯಕ್ಕೆ ದರ್ಶನ್ ಆ್ಯಂಡ್ ಗ್ಯಾಂಗಿಗೆ ಈಗ ರಿಲೀಫ್ ಸಿಕ್ಕಿದಂಗೆ ಆಗಿದೆ. ಅಂದರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪವಿತ್ರ ಗೌಡ A1 ಆರೋಪಿ, ದರ್ಶನ್ A2 ಆರೋಪಿ, ಜೊತೆಗೆ 7 ಜನ ಆರೋಪಿಗಳಿಗೆ ಯಾಕೆ ಜಾಮೀನು ಕೊಟ್ರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಎತ್ತಿ ಹೈಕೋರ್ಟ್ ಕೊಟ್ಟಂಥ ತೀರ್ಪನ್ನೇ ಪ್ರಶ್ನೆ ಮಾಡಿ ಸರ್ಕಾರದ ಪರವಾಗಿರುವ ವಕೀಲರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಸುಪ್ರೀಂ ಕೋರ್ಟ್ ಆ ಅರ್ಜಿ ವಿಚಾರಣೆಯನ್ನು ಈಗ ಜುಲೈ 22ಕ್ಕೆ ಮುಂದೂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ.